A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗ್ರಾಮೀಣ ಪ್ರದೇಶದಲ್ಲಿ ನಾಟಕಗಳ ಕಲೆ ರೈತ ವ್ಯಕ್ತಿಯಿಂದ ಉಳಿದಿದೆ ಎಂದು ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರವರು ಹೇಳಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಗ್ರಾಮೀಣ ಪ್ರದೇಶದಲ್ಲಿ ಓ ಗೆಳತಿ ನೀನಲ್ಲ ನನ್ನ ಒಡತಿ ಅರ್ಥಾತ್ ಮಳ್ಳು ಮಾಡ್ಯಾಳ ಮಾತು ತಪ್ಪ್ಯಾಳ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಹಲವಾರು ಬಡ ರೈತಾಪಿ ಜನರಿಂದ ಮನ ಪರಿವರ್ತನೆಯಾದ ಈ ನಾಟಕದ ರಂಗಭೂಮಿ ಕಲೆಯನ್ನ ಈ ಗ್ರಾಮೀಣ ಭಾಗದಲ್ಲಿ ಜೀವಂತವಾಗಿ ಉಳಿಸಿ ಬೆಳೆಸುವಂತಹ ಹೊಣೆಗಾರಿಕೆ ಈ ಗ್ರಾಮದ ಸಾಮಾಜಿಕ ಪ್ರತಿಯೊಬ್ಬ ರೈತ ವ್ಯಕ್ತಿಯು ಹಾಗೂ ಯುವಕರು ಈ ನಾಟಕದ ಕಲೆಗೆ ಇವರೇ ಸಾಕ್ಷಿಯಾಗಿದ್ದಾರೆ ಅಂತ ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ ಅವರು ನಾಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ವೇಳೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಹಾಗೂ ಅರವಿಂದಗೌಡ ಪಾಟೀಲ್, ಗ್ರಾಮ ಘಟಕದ ಅಧ್ಯಕ್ಷರಾದ ಬಸಪ್ಪ ಕಮ್ತರ್ ವೇದಿಕೆಯಲ್ಲಿದ್ದ ಗಣ್ಯ ವ್ಯಕ್ತಿಗಳಿಂದ ಜ್ಯೋತಿ ಬೆಳಗಿಸಿ ನಾಟಕಕ್ಕೆ ಚಾಲನೆ ನೀಡಿದರು. ಈ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ಸಿದ್ದಲಿಂಗಯ್ಯ ಚೌಕಿಮಠ ಹಾಗೂ ಶಿವರುದ್ರಯ್ಯ ಹಿರೇಮಠ ಅವರು ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಕ್ರಪ್ಪ ಚಿನ್ನೂರು ಅವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ರಾವಣಕಿ ಗ್ರಾಮದ ಶ್ರೀ ಪ್ರಾಣದೇವರ ರಥೋತ್ಸವದ ಅಂಗವಾಗಿ ಶ್ರೀ ಮಾರುತೇಶ್ವರ ತರುಣ ನಾಟ್ಯ ಸಂಘದಿಂದ ಆಯೋಜಿಸಲಾಗಿದ್ದ ಸಾಮಾಜಿಕ ನಾಟಕ ಗ್ರಾಮದ ಜನರಿಗೆ ಒಳ್ಳೆಯ ಮೆರುಗನ್ನು ಮೂಡಿಸಿದೆ ಅಂತ ನಾಟಕದ ಮಾಲೀಕರಾದ ಹನುಮಂತಪ್ಪ ಮುತ್ತಾಳ್ ಅವರು ತಿಳಿಸಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಶಿವನಗೌಡ ಕಬಡ್ಡಿ, ಶಂಕರ ಇಂಗಳದಾಳ್ ಇವರು ನೆರವೇರಿಸಿಕೊಟ್ಟರು. ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ವೀರಯ್ಯ ಮೇಗಳಮಠ್, ವಿಶ್ವನಾಥ್ ತಮ್ಮಣ್ಣವರು, ಬಸವರಾಜ್ ಹುಲಿ, ಭೀಮನಗೌಡ ಪೂಜಾರ್, ಪರಸಪ್ಪ ಕೊಪ್ಪಳ್, ಶೇಖಪ್ಪ ಕವಳಿಕೆರೆ, ಶಿವು ಕವಳಿಕೆರೆ, ರಾಘು ಹಳ್ಳಿ, ಭೀಮಣ್ಣ ಬೂದ್ಗುಂಪಿ, ಮಲ್ಲಿಕಾರ್ಜುನ ಕಾಳಿಕೇರಿ, ಹನುಮಂತಪ್ಪ ಮಲಪತಿ, ಅನ್ವರ್ ಸಾಬ್, ದೇವರಾಜ್ ಬಳುಟಗಿ, ವೀರೇಶ್ ಬಳುಟಗಿ, ಈರಪ್ಪ ತಪಾಲಿ, ಸುನೀಲ್ ಬಲ್ಲಾದ, ಬಸವರಾಜ ಎಸ್ ದೇವರು, ನಿಂಗಪ್ಪ ಮುತ್ತಾಳ್, ಸುಭಾಷ್ ಮೇಗೇರಿ ಹಾಗೂ ಗ್ರಾಮಸ್ಥರು, ಯುವಕರು ಈ ನಾಟಕದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರು.
ಈ ನಾಟಕ ಕಲೆಯನ್ನು ಹಂಚ್ಕೊಂಡಿದ್ದು ನಮ್ಮ ನಿಮ್ಮ ಎಲ್ಲರ ಒಂದು ಹೆಮ್ಮೆಯ ಖುಷಿ. ಯಾಕಂದ್ರೆ ಇವ್ರು ಕಂಬಳಿ ಕಳಕಪ್ಪ ಅವರು ಒಂದು ಮಾತು ಹೇಳಿದ್ರು, ಹಳ್ಳಿ ಒಳಗ ಪ್ರತಿಯೊಂದು ಜಾತ್ರೆ ನಡೆದ್ರು ಆ ನಾಟಕ ಹಿಂದಿನ ಏನು ಸಂಪ್ರದಾಯ ಐತಲ್ಲ, ಅದನ್ನ ಇವತ್ತಿನವರೆಗಾದ್ರೂ ಯಾರೂ ತಪ್ಪಿಸಿಲ್ಲ, ಅದ್ ಮುಂದಾದ್ರೂ ತಪ್ಸಂಗಿಲ್ಲ. ಆ ಕಲೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದ ಒಂದು ನಮ್ಮ ನಿಮ್ಮ ಕರ್ತವ್ಯ. ಆ ಕರ್ತವ್ಯ ಪ್ರಕಾರ ಏನಿನ್ನೂ ಈ ಊರಾಗ ಈಗೇನ ಎಷ್ಟು ಪ್ರತಿಯೊಂದು ಎರಡು ಮೂರು ನಾಟಕ ಅದಾವು. ಬೇರೆ ಹಳ್ಳಿ ಒಳಗ ಇವತ್ತಿನವರೆಗೆ ದೊಡ್ಡ ಖರ್ಚು ಬರ್ತೈತೆ. ಇವತ್ತು ತಿಂಗಳಗಟ್ಟಲೆ ನಾಟಕ ಕಲಿಬೇಕಂದ್ರೆ ಸುಮ್ಮನೆ ಹುಡುಗಾಟ ಅಲ್ಲ ಅದು. ಈಗ ಒಂದು ಎಷ್ಟು ಆದ್ರೆ ಅವಾಗ 10-20 ಸಾವಿರ ಬರೋದು, ಈಗ 50-60 ಸಾವಿರ ರೂಪಾಯಿ, 80,000 ರೂಪಾಯಿ, 1 ಲಕ್ಷ ತನಕ ಖರ್ಚು ಬರ್ತದೆ. ಆ ಖರ್ಚಿಗೆ ಎಲ್ಲ ಏನಾಗುತ್ತೆ, ಕೆಲವೊಂದು ರೀತಿಯಲ್ಲಿ ನಾಟಕಗಳು ಹಿಂದುಳಿಯಕತ್ತವು. ಆ ನಾಟಕ ಮುಂದೆ ಬರಲ್ಲ. ಆ ನಾಟಕ ಕಲೆ ಆಡ್ಬೇಕಾದ್ರೆ ರೈತರಿಂದಲೇ ಸಾಧ್ಯ ಅಂತ ನಾವು ಹೇಳ್ಬೋದು. ಬೇರೆ ಯಾರು ಈ ನಾಟಕದ್ದು ಆ ತಲೆಗೆ ಯಾರು ತಗೊಂಡ್ರೆ ಲಾಸ್ಟ್ ಈ ಭಾಗದಾಗ ನಮ್ಮ ರೈತರು ಏನಿದ್ರು ಒಂದು ದಿನ ಮುಂಜಾನೆ ಹೋಗಿ ಹೊಲದಲ್ಲಿ ದುಡಿದು ಅದು ಮನೆಗೆ ರಾತ್ರಿ ಬಂದು ಮನೆಗೆ ಮಲಗ್ತಾರೆ ಅಷ್ಟೇ. ಆದ್ರೆ ಅವ್ರಿಗೆ ಹುರುಪದಾಟ ಬೇರೆ ಯಾರಿಗೂ ಹುರುಪದಾಗಲ್ಲ. ಆ ನಾಟಕ ಕಲೆ ಅನ್ನೋದ ಇರೋದ ಆ ರೈತನಿಂದ ಸಿಗ್ತಾ, ಒಂದು ಯುವಕನಿಂದ ಸಿಗ್ತಾ. ಅದನ್ನ ಏನಂದ್ರೆ ಟಿವಿ ಇವತ್ತು ಒಂದು ನಮ್ಮ ಇವತ್ತೇನು ಮಹಿಳೆಯರಿಗೆ ಹೇಳೋದು ಒಂದು ಇಷ್ಟ. ಅವ್ರು ಇವತ್ತು ಏನ ಟಿವಿ
ಎಲ್ಲರೂ ಇವತ್ತ ಅವರಲ್ಲಿ ಪಾತ್ರ ಮಾಡ್ತಾರೆ. ನೀವೆಲ್ಲರೂ ಇವತ್ತ ಗ್ರಾಮದವರು ಸೇರಿ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಮತ್ತು ಇವತ್ತು ಒಳ್ಳೆ ಇವತ್ತು ಅವರು ಏನು ತೊದಲು ನುಡಿ ಆಡಿದ್ರು ನೀವೆಲ್ಲರೂ ಸಹಕಾರ ಕೊಟ್ಟು ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಆಶೀರ್ವದಿಸಬೇಕಂತ ನಿಮ್ಗೆ ಕೇಳ್ಕಂತ. ಮತ್ತೆ ಇವತ್ತ ಮೊಬೈಲ್ ಬಂದು ಇವತ್ತು ಇಡೀ ಜಗತ್ತ ಎಷ್ಟು ಒಳ್ಳೇದೈತೆ ಅಷ್ಟೇ ಕೆಟ್ಟದೈತಿ. ಹಂಗಾಗಿ ನಮ್ಮ ಯುವಕರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ಳೋದಂತಂದ್ರ, ಇವತ್ತ ನೀವು ಆ ಮೊಬೈಲ್ ಕೂಡ ಹೋದ್ರ ಅಂತಂದ್ರ ಇವತ್ತು ನೀವು ಹಾಳಾಗಿ ಹೋಗ್ತೀರಿ. ಆದ್ರೆ ಅದರಿಂದ ಒಳ್ಳೇದನ್ನ ಆಗ್ಬೋದು. ಆದ್ರೆ ಇವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಇವತ್ತು ನಮ್ಮ ಮನೆ ಹೆಂಗ ಸ್ಥಿತಿ ಐತಿ, ನಮ್ಮ ತಂದೆ ತಾಯಿದ ಏನ್ ಪರಿಸ್ಥಿತಿ ಐತಿ, ನಾವು ಹೆಂಗ ಅದೀವಿ ಅಂತೇಳಿ ಇವತ್ತು ವಯಸ್ಸು ಹೋಗಿಂದ ಬರಗಲ್ಲ. ಇವತ್ತು ನಾವೇನ್ 25-30 ವರ್ಷದಿಂದ ನಾವು ದುಡಿದ್ರಂದ್ರ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದ್ರ ಇವತ್ತು ನಮ್ಮನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಆದ್ರೆ ನಾವು ಅದನ್ನ ಯಾವ್ದು ಮಾಡ್ಲಾರ್ದ ಇವತ್ತು ಯಾವ್ದೋ ಒಂದು ದುಶ್ಚಟಕ್ಕೆ ಬಿದ್ದು ಇವತ್ತು ನಾವು ಹಾಳಾದ್ವು ಅಂತಂದ್ರ ನಾವೇ ಇನ್ನೊಬ್ರು ಕೈಗೊಂಬಕ್ಕಿ. ಹಾಗಾಗಲಾರ್ದಂತಾಗ ಇವತ್ತು ನಮ್ಮೆಲ್ಲ ಯುವಕರು ಇವತ್ತು ಮುಂದಿನ ದಾರಿ ನೀವು ನೋಡ್ಕೊಂತೀರಿ ಮತ್ತೆಲ್ಲ ಇವತ್ತ ನೀವು ಬೆಳಿತೀರಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.